Honnavara ಪಟ್ಟಣದ ಸ್ವರ್ಣಪುರಾಧೀಶ್ವರಿ ಶ್ರೀ ಮಹಾಕಾಳಿ ದೇವಿಯ ವಾರ್ಷಿಕ ಬಂಡಿ ಹಬ್ಬವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ದೇವಾಲಯದಲ್ಲಿ ಒಂಬತ್ತು ದಿನಗಳವರೆಗೆ ದೇವಸ್ಥಾನದ ಮುಖ್ಯ ಅರ್ಚಕರಾದ ರಾಜು ಭಂಡಾರಿ ಅವರ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಕಾರ್ಯಕ್ರಮ ನಡೆಯಿತು. ಕಳಶವು ನಗರ ಸಂಚಾರ ಮಾಡುವುದು ಮತ್ತು ಮಾರಿಯಮ್ಮ ಮೂರ್ತಿಯು ಕಟ್ಟಿಗೆ ಬಂದು ಅಲ್ಲಿಯೇ ತಾಯಿಗೆ ಉಡಿ ಸಮರ್ಪಿಸುವ ಕಾರ್ಯಕ್ರಮ ನಡೆಯಿತು. ಕೊನೆಯ ಎರಡು ದಿನ ಒಂಬತ್ತು ದಿನಗಳಿಂದ ವ್ರತಾನುಷ್ಠ ಕಟ್ಟಿಗೆದಾರರಿಂದ ಕೆಂಡ ಸೇವೆ ನಡೆದು ಮೈಮನ ರೋಮಾಂಚನಗೊಳಿಸಿತು. ನೂರಾರು ಜನ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾದರು. ನಾಗರಾಜ್ ನಾಯ್ಕ್, Nudisiri news, Honnavar.